Hello Crazy chinnaiah ಮಾಡುವ ನಮಸ್ತೆ, ನಿಮಗೋಸ್ಕರ ಮತ್ತೊಂದು ವಿಡಿಯೋ. ನಾನು ಇವತ್ತು ಎಲ್ಲಿದ್ದೀನಿ ಗೊತ್ತಾ? ನಮ್ಮ ಅಕ್ಕನ ಮನೇಲಿದ್ದೀನಿ. ಈ ಬ್ಲಾಗ್ ಪೂರ್ತಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.
ಚಿಕನ್ ಸಾಂಬಾರ್ ಮಾಡ್ತಾ ಇದ್ದೀನಿ.
ಚಿಕನ್ ಸಾಂಬಾರು, ಹೌದಾ?
ಹ್ಮ್
ಓ ಸೂಪರ್.
ಅಕ್ಕಿ ಒಳಗೆ ಏನಾರು ಹುಳ ಇರ್ತಾವಲ್ಲ, ಫಸ್ಟ್ ಆಯ್ದು ಬಿಡ್ತೀನಿ.
ಹೌದಾ?
ಆಯ್ದು ಎರಡ್ ಮೂರ್ ಸತಿ ತೊಳೆದು ಆಮೇಲೆ ಒಳ್ಳೆ ನೀರಲ್ಲಿ ಅನ್ನಕ್ಕೆ ಇಕ್ತೀನಿ.
ಹ್ಮ್ ಹ್ಮ್ ಇದೆಲ್ಲರಿಗೂ ಗೊತ್ತಲ್ಲ ಅಕ್ಕ, ಅನ್ನಕ್ಕೆ ಇದೆಲ್ಲ ಕಾಮನು.
ಇಲ್ಲ, ಅದೊಂಥರ ಡಿಫ್ರೆಂಟ್.
ಹೌದಾ? ಅದರಲ್ಲೂ ಡಿಫ್ರೆಂಟು.
ಹ್ಮ್
ಮತ್ತೆ ಚಿಕನ್ ಸಾಂಬಾರು ಎಲ್ಲಿ ಮಾಡ್ತೀಯ, ಯಾವಾಗ ಮಾಡೋದು?
ಇವಾಗ ನಮ್ಮ ಮನೆಯವರು ಚಿಕನ್ ತರಕ್ ಹೋಗಿದ್ದಾರೆ.
ಹೌದಾ?
ಹ್ಮ್
ಅಬ್ಬೋ, ಇವೇನು ಇದು ಇದೇನು?
ಕೆಂಸು ಅವೆಲ್ಲ ಈ ಸ್ವೀಟ್ ಆಡೋದು
ಓ, ನೀವು ಆಡ್ತೀರಾ?
ಅಲ್ಲ, ನನ್ನ ಅಳಿಯ ಆಡ್ತಾನೆ.
ನಿಮ್ಮ ಅಳಿಯ ಎಲ್ಲ ನಿಮ್ಮ ಅಳಿಯ ಇವನಾ?
ಹ್ಮ್ ಹ್ಮ್
ಇವನೇ ನಿಮ್ಮ ಅಳಿಯ? ಕಳ್ಳನ್ ತರವನೇ.
ಹ್ಮ್
ಓ ಓ, ಇದು ನಿಮ್ದೇನಾ ಕಾರು?
ಹ್ಮ್
ಕಾರು ಚೆನ್ನಾಗೈತಲ್ಲ ಅಕ್ಕ?
ಚೆನ್ನಾಗದ.
ಇವಾಗ ಏನೋ ಒಂದ್ ರೌಂಡ್ ಕೊಡ್ತೀರಾ?
ಮನೆಯವರು ಬೀಗ ಹಾಕೊಂಡು ಹೋಗಿ ಮನ್ಕೊಳ್ಳೋದು
ಇವಾಗ ಚಿಕನ್ಗೆ ಹೋಗೋಣಂತಲ್ಲ ಅಕ್ಕ?
ಅದೇ.
ಹಾ ನೋಡಿ, ಕಾರ್ ಕೊಡ್ಬೇಕಂತ ನೋಡಿ ಫ್ರೆಂಡ್ಸ್, ಬೇಕಂತ ಸುಳ್ಳು ಹೇಳ್ತೈತೆ.
ಹ್ಮ್ ಹೌದು, ನಿಜ.
ಹಾ, ಏನೋ ಒಂದ್ ಸುಳ್ಳು ಹೇಳ್ತೈತೆ ನೋಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ರೈಸಾ? ಏನು ನೀನು ಹಂಗೆ ಉಪ್ಪು ಏನೇನು ಹಾಕ್ತಾ ಇದ್ದೀರಾ ಅದಕ್ಕೆ?
ಉಪ್ಪು ಹಾಕಿದ್ರೆ ಟೇಸ್ಟ್ ಇರುತ್ತೆ ಅನ್ನ.
ಹೌದಾ?
ಹ್ಮ್ ಇಲ್ಲಾಂದ್ರೆ ಸಪ್ಪೆ ಇರುತ್ತೆ, ತಿನ್ನಕ್ಕಾಗಲ್ಲ.
ಓ, ರೈಸ್ ಮಾಡೋದು.
ಹ್ಮ್
ಇದ್ರ ಜೊತೆಗೆ ಏನ್ ಮಾಡ್ತೀರಿ ಇವಾಗ?
ಇದಕ್ಕೆ chicken fry.
Chicken fry.
ಹ್ಮ್ ತರಕ್ ಹೋಗವ್ರ ಯಜಮಾನ್ರು.
Chicken ತಂದಿಲ್ವಿಂದ? ಓ, ಮಾವೂರು ಹೋಗೋರಾ?
ಹ್ಮ್
ಓಹೋ, ಏನು ಇವತ್ತು ಚಿಕನ್?
ಇವತ್ತು ಎಲೆಕ್ಷನ್ ಅಲ್ವಾ,
ಓ, ಅದಿರ್ಲಿ, ಯಾರು ಗೊತ್ತಾಕ್ಬೇಕಾ?
ನಾನು ಓಟು ಬಿಜೆಪಿಗೆ ಹಾಕ್ದೆ.
ಹಾ, ಓ ಸೂಪರ್ ಅಕ್ಕ.
ಹ್ಮ್
ಹೌದಾ? ಓ, ಯೂಟ್ಯೂಬ್ ಹಾಕ್ತೀವಿ.
ಹೌದಾ? ಬಿಜೆಪಿಗೆ ನಮ್ ಓಟು.
ಹೌದಾ?
ಹ್ಮ್ ಈ ಕಾಂಗ್ರೆಸ್ನವ್ರು ಏನ್ ಮಾಡಿದ, ಫ್ರೀ ಬಸ್ ಬಿಟ್ಟಾರೆ, ಬಸ್ ಇರಲ್ಲ ಟೈಮ್ಗೆ, ಏನೂ ಇರಲ್ಲ.
ಹೌದಾ?
ಹ್ಮ್
ಹಂಗಾದ್ರೆ ಬಿಜೆಪಿಗೆ ಹಾಕಿದೀಯ ನೀನು?
ಹ್ಮ್ ಬಿಜೆಪಿಗೆ ಹಾಕಿದ್ದೀನಿ.
ಓ ಸೂಪರ್ ಅಕ್ಕ.
ಕಿಚನ್
ಓ ಸೂಪರ್ ಆಗೈತೆ. ಏನೇನು ಐಟಮ್ಸ್ ಅದೇನಕ್ಕ?
ಇದು ನಮ್ ತಮ್ಮ ಬೆಂಗಳೂರಿಂದ ಬಂದವನೆ.
ಹ್ಮ್
ಅವನೇನೋ ಬಿಸ್ಕೆಟ್, ಬೆಣ್ಣೆ ಬಿಸ್ಕೆಟ್ ಏನೋ ತುಪ್ಪದ್ದು ಅದೇನೋ ತಂದವನೆ.
ಹ್ಮ್ ಏ, ನಿಮ್ಮ ಅಳಿಂಗ್ ಕೊಡಲ್ವಾ?
ಆಮೇಲೆ ಇನ್ನ ತಂದವನೇನೋ ಕೊಡ್ಬೇಕಾ ಅವನ್ಗುನ.
ಹ್ಮ್, ಬಾರ ಇಸ್ಕೊಳ್ಳೋ.
ಇದೇನೋ ಅಲ್ವಾ, ಹ್ಮ್ ಮಾವಿನ ಹಲ್ವಾ ಅಂತೆ, ಹುಳಿ ಹುಳಿಯಾಗಿ ಮ್ಯಾಂಗೋ ಅಲ್ವಾ, ಹುಳಿ ಹುಳಿಯಾಗಿ ಇರುತ್ತೆ ತಿಂದ್ರೆ ಚೆನ್ನಾಗೂ ಇರುತ್ತೆ ಟೇಸ್ಟ್.
ಇದು ಮಾವಿಂದು ಅಲ್ವಾ ಅಕ್ಕ? ಹ್ಮ್, ಮ್ಯಾಂಗೋ. ಹ್ಮ್ ಹ್ಮ್ ಹ್ಮ್
ನೋಡ್, ನನ್ ನನ್ನ ಅಳಿಯ ತಿಂತಾನೆ, ನನ್ನ ತಮ್ಮನ ಮಗ ಇವನು.
ಹೌದಾ? ಏನ್ ಹೆಸರು ನಿಂದು?
ಚೋಟು ಚೋಟು.
ಹೆಸರು ಹೇಳ. ಚೋಟುನಾ?
ಹ್ಮ್ ಸೂಪರ್ ಆಗದೆ.
ಚೆನ್ನಾಗೈತೇನೋ? ಹ್ಮ್
ತಗೋ, ನಿಮ್ಮ ಅಕ್ಕನ್ಗೆ ಆಡ್ಕೊಡೋಗು, ನೀನು ಆಡ್ ತಿನ್ನು,
ಹೌದು.
ಚೆನ್ನಾಗೈತೆ.
ಹ್ಮ್, ನಿಮ್ಮ ಅಕ್ಕನ್ ಕೊಡ್ತೀಯ ಅದು?
ನನ್ ನನ್ನ ಫೇವ್ರೇಟ್ ಅಂತ ತಂದ ನಾನು.
ಹೌದಾ?
ಹ್ಮ್
ಅಂದ್ರೆ ಇದೆಲ್ಲ ನಿಮ್ ಕಿಚನ್ ರೂಮು. ವಾವ್, ನೀವು ಬೀಳ್ಸ್ಬಿಟ್ರಲ್ಲ ಅಕ್ಕ?
ಬಿದ್ದೋಯ್ತು ಬಿದ್ದೋಯ್ತು.
ಹೌದಾ? ಓ, ಮತ್ತೆ ಈ ಎಲ್ಲ ಐಟಮ್ಸ್ ಎಲ್ಲ ನೀವು ಇಲ್ಲಿ ತಗೊಂಡಿರೋದಾ?
ಹ್ಮ್ ನಾವೆಲ್ಲ ನೆಲಮಂಗ್ಲನೇ ತಗೊಳೋದು.
ಓ ಸೂಪರ್. ಹೌದಾ?
ಫ್ರಿಜ್ಜು, ಟಿವಿ ಎಲ್ಲ ಇಟ್ಕೊಂಡಿದ್ದೀವಿ.
ಹ್ಮ್ ಫ್ರಿಜ್ ಅಲ್ಲಿ ಹೆಂಗ್ ಇಟ್ಕೊಂಡಿದ್ದೀರಾ? ಓಪನ್ ಮಾಡಿ.
ಇರ್ತೀವ ನೋಡಿ.
ವಾವ್,
ಮತ್ತೆ ಇದು ನಮ್ ಸೊಸೆ ಬುಕ್ ಮಾಡ್ಸಿದ್ಲು.
ಹೌದಾ?
ಹ್ಮ್ ಚೆನ್ನಾಗಿರ್ತದೆ. ಐಟಮ್ ಎಲ್ಲ ಇಟ್ಕೊಬೋದು ಇದ್ರಲ್ಲಿ.
ಹ್ಮ್
ನೋಡಿ, ಈ ತರ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರ್ತದೆ.
ಹ್ಮ್ ಹೌದಾ?
ನೋಡಿ, ಕರ್ಬೇವಿನ ಸೊಪ್ಪು ಆಗ್ಲಿ ಈ ತರ ಬಾಕ್ಸ್ ಅಲ್ಲಿ ಫ್ರೆಶ್ ಆಗೇ ಇರುತ್ತೆ.
ಹ್ಮ್ ಫ್ರೆಶ್ ಫ್ರೆಶ್ ಆಗಿರ. ಓ ಸೂಪರ್.
ಹ್ಮ್ ಏನು ಇದಾಗಲ್ಲ.
ಏನ್ ಇದು ಊರಿಂದ ತಂದಿರೋದು ಇಲ್ಲಿನಾ?
ನಮ್ಮೂರಲ್ಲಿ ನಮ್ಮ ನಮ್ಮೂರಲ್ಲಿ ನೀರ್ ಹಾಕಿ ಬೆಳ್ಸಿರೋದು ಮನೆ ಹತ್ರ.
ಹ್ಮ್ ಹೌದಾ?
ಹ್ಮ್ ಸೂಪರ್ ಆಗಿರ್ತದೆ.
ಹ್ಮ್
ಇದು ಹಸಿಮೆಣಸಿನ್ಕಾಯಿ ನಮ್ಮ ನನ್ನ ನಮ್ ಚಿಕ್ಕಮ್ಮರ ಹೊಲದಲ್ಲಿ ಬೆಳ್ಸಿರೋದು.
ಹೌದಾ?
ಹ್ಮ್ ಇದು ಹುಣಸೆ ಹಣ್ಣು, ಅವ್ರ ಮರದ್ದೇ ಹುಣಸೆ ಹಣ್ಣು ನೋಡಿ.
ಓ ಸೂಪರ್. ಹ್ಮ್ ಹೌದಾ?
ಸ್ಟೋರ್ ಮಾಡಿ ಈ ತರ ಇಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಇದು ಎಷ್ಟು ದಿವಸ ಇಟ್ಕೊಂಡ್ರು ಏನೂ ಆಗಲ್ಲ, ಸೂಪರ್ ಆಗಿದೆ.
ಹೌದಾ? ಓಹೋ, ಐಟಮ್ಸ್ ಎಲ್ಲ ಚೆನ್ನಾಗಿ ಇಟ್ಕೊಂಡಿದ್ದೀರಾ ಫ್ರಿಜ್ ಅಲ್ಲಿ.
ಹ್ಮ್
ಓ ಅಣ್ಣ,
ಅಮ್ಮ, ತಗೊಂಡು ಬಂದಿದ್ದೀನಿ.
ಅಮ್ಮ ಅಕ್ಕನ ಮನೆ ಬಂದಿದ್ದೀನಿ ಅಲ್ಲ ನೋಡ.
ಅಮ್ಮ, ತಗೊಂಡು ಬಂದಿದ್ದೀನಿ.
ಪೂಜೆ ವಾರ ವಾರ ಮಾಡ್ತೀವಿ. ಶುಕ್ರವಾರ ಮಾಡ್ತೀನಿ, ಆಮೇಲೆ ಶನಿವಾರ ಮಾಡ್ತೀನಿ.
ಹ್ಮ್ ಹೌದಾ?
ಹ್ಮ್ ಚೆನ್ನಾಗೈತೆ.
ಓಹೋ ಸೂಪರ್. ಇವೆಲ್ಲ ಮೇಕಪ್ ಐಟಮ್ಸ್ ಯಾರು?
ಅವೆಲ್ಲ ಅದು ಮೆಡಿಸನ್ ಅಂತೆ, ಅದು ಇದು ಹಾಳು ಮುಳು ಇಟ್ಕೊಂಡಿದ್ದೀವಿ.
ಹ್ಮ್ ಏನಕ್ಕ ಏನ್ ಮಾಡ್ತಾ ಇದೀಯಾ?
ನಾನು
ಭತ್ತ ಕಾಯ್ತಾ ಇದ್ದೀನಿ.
ಯಾವನ ಒಂದ್ ರೂಪಾಯಿ ಕಾಸು ಕೊಟ್ಟಿಲ್ಲ ಬಿಜೆಪಿಗೆ ಅಂತೆ, ಬಿಜೆಪಿ ಕಾಂಗ್ರೆಸ್ಗಂತೆ.
ಕಮ್ ಕಮ್ ಈ ಕಡೆ ಬನ್ನಿ ಅಕ್ಕ, ಈ ಕಡೆ ಬನ್ನಿ ಅಕ್ಕ.
ಇಲ್ಲ, ನಾನ್ ಬರಲ್ ಕತ್ಲಲ್ಲಿ ನಮ್ಮ ಯಜಮಾನ್ ಹತ್ರನೇ ಇರ್ಬೇಕು.
ಇವರೇನಾ ನಿಮ್ ಯಜಮಾನ್ರು ಅಕ್ಕ?
ಹ್ಮ್ ಇವ್ರೇ ನಮ್ಮ ಯಜಮಾನ್.
ನಿಮ್ಮ
ನಾವೆಲ್ಲ ಇವಾಗ ಡಿಮೋಟ್ ಹೊರಟಿದ್ದೀವಿ ತಲೆಯಲ್ಲೇ.
ಹಾ
ಹಲೋ ಹಲೋ,
ಅಕ್ಕ, ನೀವು ಲ್ಯಾಂಗ್ವೇಜ್ ತೆಲುಗ? ಹೌದಾ? ನಿಂಗೆ ಅಳಿಯ ಆಗ್ಬೇಕು. ಏನು ಓದ್ತಾ ಇರೋದು ನೀನು?
నేను ఇప్పుడు పోతాను.
ಕಣ್ಣೆ ಸೈಡ್ ಹೋಗುತ್ತೆ.
ఆమె నేను వస్తాను పద. వస్తాను, అదేం లేదు, వస్తాను నేను.
ಎಲ್ಲಿಗೆ ಹೋಗ್ತಾ ಇರೋದಕ್ಕ? ರೆಡಿ ಆಗ್ತಾ ಇದ್ರ?
ಡಿಮಾರ್ಟ್ಗೆ ಹೋಗ್ತಾ ಇದ್ದೀವಿ, ಡಿಮಾರ್ಟ್ಗೆ.
ಹ ಹೌದಾ? ಇಲ್ಲಿ ಅಡಿಗೆ ಏನು ಇಕ್ಕಿದ ರೈಸ್ ಅವಾಗ ಏನಾಯ್ತು?
ಹ್ಮ್ ಬಿಡು, ಚೆನ್ನಾಗವಲ್ಲ ನೋಡ್ರಿ.
ಓ ಚೆನ್ನಾಗವ್ರಪ್ಪ.
ಹಾಯ್
ಆಯನ್ ಆಯನ್ ಆಯ್ನಿ ಆಯನ್ ಇಬ್ರು.
ಹಾಯ್.
ಹ್ಮ್ ಲೇ ಅಲ್ಲ ಜೊತೆ.
కాదు సుశీలక్క, కుర్చీ మడత పెట్టి వేస్తా ఉంటే మెడకాయలు ఎల్లు.
ಹ್ಮ್.